ನಮಸ್ಕಾರ.
ಧನ್ಯವಾದಗಳು ಸರ್, ನನ್ನನ್ನು ಇಲ್ಲಿಗೆ ಕರೆಸಿದ್ದಕ್ಕೆ.
ನನ್ನ ಕಣ್ಣೆದುರುಗಡೆ ಪ್ರತ್ಯಕ್ಷ ಆಗ್ಬಿಟ್ಟಲ್ಲ ಅಣ್ಣ. ಬೆಂಗಳೂರಿನ
ಪ್ರಯಾಣ ಎಲ್ಲ ಚೆನ್ನಾಗಾಯ್ತಾ ಅಂಕಲ್?
ಜೀವನ ಅನ್ನೋ ಪ್ರಯಾಣದಲ್ಲಿ ಏನೇ ಬಂದರೂ ಮುಂದೆ ಹೋಗಬೇಕು, ಹಾಗಾಗಿ ಎಲ್ಲ ಚೆನ್ನಾಗಾಯ್ತು.
ಸರಿಗಮಪ ಕಾರ್ಯಕ್ರಮದಲ್ಲಿ ಮಿಂಚ್ತಾ ಇರೋ ಹಿರಿಯ ಸ್ಪರ್ಧಿ ಅಂದರೆ ಅದು ಜೆ ಕೆ ರಾಜು. ಅವರ ಜೀವನ ಉತ್ಸಾಹ ನಮಗೆಲ್ಲರಿಗೂ ಕೂಡ ಮಾದರಿ. ನಾವೆಲ್ಲರೂ ಕೂಡ ಅವರ ಹಾಡಿಗೆ ಮರಳಾಗಿದ್ದೇವೆ. ಅದಕ್ಕಿಂತ ಹೆಚ್ಚಾಗಿ ಅವರಲ್ಲಿರುವಂತಹ ಜೀವನ ಉತ್ಸಾಹ ಎಲ್ಲರೂ ಕೂಡ ಮೆಚ್ಚುವಂಥದ್ದು. ಎಪ್ಪತ್ತೈದರ ಹರೆಯದಲ್ಲೂ ಕೂಡ ಅವರಲ್ಲಿ ಇಪ್ಪತ್ತರ ಹರೆಯದ ಯುವಕನ ಉತ್ಸಾಹ ಇದೆ, ಜೀವನ ಸ್ಫೂರ್ತಿ ಇದೆ. ನಿಜಕ್ಕೂ ಅವರನ್ನ ನೋಡ್ತಾ ಇದ್ರೆ ಎಂಥವರಿಗಾದ್ರೂ ಖುಷಿಯಾಗತ್ತೆ. ಕಿಚ್ಚ ಸುದೀಪ್ ಅವರೇ ಅವರ ಜೀವನೋತ್ಸಾಹಕ್ಕೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ರು. ಅವರಲ್ಲಿರುವಂತಹ ಆ ಕಲಿಕೆಯ ಉತ್ಸಾಹಕ್ಕೆ ಮೆಂಟರ್ಗಳೇ ನಾವು ಅವರಿಗೆ ಹಾಡನ್ನ ಹೇಳ್ಕೊಳ್ಳೋದಕ್ಕೆ ರೆಡಿ ಅನ್ನೋ ರೀತಿ ಹೇಳಿದ್ರು. ಕೊನೆಗೆ ಮೂವರು ಜಡ್ಜಸ್ಗಳೇ ಅವರ ಮೆಂಟರ್ಗಳಾಗಿದ್ದಾರೆ. ವಿಜಯ್ ಪ್ರಕಾಶ್, ರಾಜೇಶ್ ಕೃಷ್ಣನ್, ಅರ್ಜುನ್ ಜನ್ಯ ಈ ಮೂವರು ಕೂಡ ಅವರಿಗೆ ಮೆಂಟರ್ಗಳಾಗಿ ಅವರಿಗೆ ಸಪೋರ್ಟನ್ನ ಮಾಡ್ತಾ ಇದ್ದಾರೆ. ರಾಜೇಶ್ ಕೃಷ್ಣನ್ ಅವರು ತಮ್ಮ ಮನೆಗೆ ಕರೆಸ್ಕೊಂಡು ಅವರಿಗೆ ಹಾಡನ್ನ ಹೇಳ್ಕೊಟ್ರು. ಇನ್ನು ಅರ್ಜುನ್ ಜನ್ಯ ಸ್ವತಃ ಅರ್ಜುನ್ ಜನ್ಯ ಅವರೇ ಅವರ ರೂಮ್ಗೆ ಹೋಗಿ ಒಂದಷ್ಟು ಸಂಗೀತ ಪಾಠ ಮಾಡಿದ್ರು. ಅವರಿಗೆ ಸ್ವತಃ ಟೀ ಮಾಡಿಕೊಟ್ಟು ಅವ್ರ ಜೊತೆ ಒಂದಷ್ಟು ಸಮಯವನ್ನ ಕಳೆದ್ರು. ಮುಂದಿನ ದಿನಗಳಲ್ಲಿ ನನ್ನ ಕಾರ್ಯಕ್ರಮಗಳಲ್ಲಿ ನೀವು ಕೂಡ ಬಂದು ಹಾಡಿ ಅಂತ ಅವರ ಜೀವನಕ್ಕೆ ಒಂದು ದಾರಿಯಾಗುವ ರೀತಿಯಾದಂತಹ ಮಾತುಗಳನ್ನ ಹೇಳಿದ್ರು. ಇದೀಗ ಜೀ ಕನ್ನಡ ವಾಹಿನಿಯೇ ಜೆ ಕೆ ರಾಜು ಅವರಿಗೆ ನೆರವಾಗ್ತಾ ಇದೆ ಅನ್ನೋದನ್ನ ಧಾರಾವಾಹಿಯೊಂದರ ಮೂಲಕ ತೋರಿಸ್ಕೊಟ್ಟಿದೆ.
ಬಾರೇ ಬಾರೇ ಚಂದದ ಚೆಲುವಿನ ತಾ ಒಲವಿನ ಚಿಲುಮೆಯ ಅಂದದ ಹೆಣ್ಣಿನ ನಾಚಿಕೆ ಮರೆಯಲಾರೆ ಬಾರೆ ಒಲವಿನ ಚಿಲುಮೆಯ ಧಾರೆ.
ನಿಮಗೆಲ್ಲ ಗೊತ್ತೇ ಇದೆ, ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುವಂಥ ಅಣ್ಣಯ್ಯ ಸೀರಿಯಲ್ ಅತ್ಯಂತ ಗಮನ ಸೆಳೀತಾ ಇದೆ. ವೀಕ್ಷಕರು ಈ ಸೀರಿಯಲ್ ಬಗ್ಗೆ ಭಾರಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಸೀರಿಯಲ್ನಲ್ಲಿ ಜೆ ಕೆ ರಾಜು ಅವರು ಅಭಿನಯಿಸಿದ್ದಾರೆ. ಅಲ್ಲೂ ಕೂಡ ಅವರು ಗಾಯಕರಾಗಿಯೇ ಕಾಣಿಸ್ಕೊಂಡಿದ್ದಾರೆ. ಸದ್ಯಕ್ಕೆ ಅಣ್ಣಯ್ಯ ಸೀರಿಯಲ್ನಲ್ಲಿ ಅಣ್ಣಯ್ಯನ ಸಹೋದರಿ ಗುಂಡಮ್ಮನ ಮದುವೆ ಒಂದು ಎಪಿಸೋಡ್ ಪ್ರಸಾರ ಆಗ್ತಾ ಇದೆ. ಆಕೆಯ ಮೆಹಂದಿ ಕಾರ್ಯಕ್ರಮದಲ್ಲಿ ಜೆ ಕೆ ರಾಜು ಬಂದು ಹಾಡನ್ನ ಹಾಡಿದ್ದಾರೆ. ಆ ಮೂಲಕ ಧಾರಾವಾಹಿಗೂ ಕೂಡ ಜೆ ಕೆ ರಾಜು ಅವರು ಎಂಟ್ರಿಯನ್ನ ಕೊಟ್ಟಿದ್ದಾರೆ. ಅಭಿನಯವನ್ನ ಕೂಡ ಅತ್ಯದ್ಭುತವಾಗಿ ಜೆ ಕೆ ಮಾಡ್ತಾರೆ. ರಂಗಭೂಮಿಯಲ್ಲೂ ಕೂಡ ಅವರು ತೊಡಗಿಸ್ಕೊಂಡಿದ್ರು. ಅಲ್ಲೂ ಹಾಡೋದ್ರ ಜೊತೆಗೆ ಅಭಿನಯದಲ್ಲೂ ಕೂಡ ತಮ್ಮ ಚಾತುರ್ಯತೆಯನ್ನ ಮೆರೆದಿದ್ರು. ಇದೀಗ ಸೀರಿಯಲ್ನಲ್ಲೂ ಕೂಡ ಅವರಿಗೆ ಅವಕಾಶ ಸಿಕ್ಕಿದೆ. ಇದು ಜೆ ಕೆ ರಾಜು ಅವರ ಅಭಿಮಾನಿಗಳಿಗೆ ಜೊತೆಗೆ ಜೀ ಕನ್ನಡ ವಾಹಿನಿಯ ವೀಕ್ಷಕರಿಗೆ ತುಂಬಾನೇ ಖುಷಿ ಕೊಟ್ಟಿದೆ. ಸಾಕಷ್ಟು ಜನ ಆರಂಭದಲ್ಲಿ ಜೆ ಕೆ ರಾಜು ಅವರು ಆ ಒಂದು ವೇದಿಕೆಯಲ್ಲಿ ಕಾಣಿಸ್ಕೊಂಡಾಗ ಬಹುತೇಕರು ಹಾಕಿದ್ದು ಒಂದೇ ಕಮೆಂಟ್, ನೀವು ಟಿ ಆರ್ ಪಿಗೋಸ್ಕರ ಇಂಥ ಪ್ರತಿಭೆಗಳನ್ನು ಯೂಸ್ ಮಾಡ್ಕೊಳ್ಬೇಡಿ, ಅವರ ಮುಂದಿನ ಜೀವನಕ್ಕೆ ಏನಾದರೂ ಹೆಲ್ಪ್ ಆಗುವ ರೀತಿ ನಡ್ಕೊಳ್ಳಿ ಅಂತ. ಅವರಿಗೆ ಶೋ ಮುಗಿದ ಮೇಲೆ ಮುಂದೇನು ಅನ್ನೋ ಪ್ರಶ್ನೆಗಳು ಎದುರಾಗಬಾರ್ದು, ಈ ಒಂದು ಕಾರ್ಯಕ್ರಮದ ಮೂಲಕ ಅವರ ಜೀವನಕ್ಕೊಂದು ದಾರಿ ಆಗಬೇಕು ಅಂತ ಸಾಕಷ್ಟು ಜನ ಕಮೆಂಟ್ ಮೂಲಕ ಅವರಿಗೆ ಬೆಂಬಲವನ್ನು ತೋರಿಸಿದ್ರು. ಹಾಗೆ ಜೀ ಕನ್ನಡಕ್ಕೆ ಮನವಿಯನ್ನು ಕೂಡ ಮಾಡಿಕೊಂಡ್ರು. ಸದ್ಯಕ್ಕೆ ಈ ಒಂದು ಬೆಳವಣಿಗೆಯನ್ನು ಗಮನಿಸ್ತಾ ಇದ್ರೆ ಖಂಡಿತವಾಗ್ಲೂ ಈ ವಿಚಾರವನ್ನು ವಾಹಿನಿ ಸೀರಿಯಸ್ ಆಗಿ ತೆಗೆದುಕೊಂಡಿದೆ ಅನ್ಸುತ್ತೆ. ಯಾಕಂದರೆ ಅವರಿಗೆ ಸೀರಿಯಲ್ನಲ್ಲೂ ಕೂಡ ಅವಕಾಶವನ್ನು ಕೊಟ್ಟಿದೆ, ಆ ಮೂಲಕ ಅವರಿಗೆ ಜೀವನ ನಿರ್ವಹಣೆಗೆ ಅನುಕೂಲವಾಗುವ ರೀತಿಯಲ್ಲಿ ಒಂದು ದಾರಿಯನ್ನು ಮಾಡಿಕೊಟ್ಟಿದೆ. ಇದೇ ರೀತಿಯಾದಂಥ ಅವಕಾಶಗಳು ಇನ್ನಷ್ಟು ಅವರಿಗೆ ಬರಬೇಕು ಅಂತ ಅವರ ಅಭಿಮಾನಿಗಳು ಹಾರೈಸ್ತಾ ಇದ್ದಾರೆ. ಜೆ ಕೆ ರಾಜು ಸರಿಗಮಪ ವೇದಿಕೆಯಲ್ಲಿ ಯಾವ ರೀತಿ ಹಾಡ್ತಾ ಇದ್ದಾರೆ, ಅವರ ಹಾಡಿಗಾಗಿ ಜನ ಯಾವ ರೀತಿ ಕಾಯ್ತಾ ಇರ್ತಾರೆ, ಜೊತೆಗೆ ಅವರಲ್ಲಿ ಬರುವಂತಹ ಒಂದಷ್ಟು ಸ್ಫೂರ್ತಿದಾಯಕ ಮಾತುಗಳನ್ನು ಕೇಳಿಸ್ಕೊಳ್ಳೋದೇ ಎಲ್ರಿಗೂ ಕೂಡ ಒಂಥರ ಖುಷಿಯ ವಿಚಾರ. ಹಾಗಾಗಿ ಜೆ ಕೆ ರಾಜು ಇನ್ನಷ್ಟು ಮುಂದಕ್ಕೆ ಬರಬೇಕು, ಅವರ ಜೀವನಕ್ಕೊಂದು ದಾರಿ ಆಗಬೇಕು. ಕಷ್ಟದ ಸ್ಥಿತಿಯಲ್ಲಿದ್ದಾರೆ, ಜಸ್ಟ್ ಮೂರು ಸಾವಿರ ಅವರ ಮಂತ್ಲಿ ಇನ್ಕಮ್, ಅದರಲ್ಲೇ ಅವರು ಜೀವನವನ್ನು ನಡೆಸ್ತಾ ಇದ್ದಾರೆ. ಹಾಗಾಗಿ ಅವರ ಕೆಲವೊಂದು ಅನಿವಾರ್ಯತೆಗಳನ್ನು ಪೂರೈಸ್ಕೊಳ್ಳೋದು ಅವರಿಗೆ ಸಾಧ್ಯ ಆಗ್ತಾ ಇಲ್ಲ, ಅವಶ್ಯಕತೆಗಳು ಏನಿದೆ ಅದನ್ನು ಈಡೇರಿಸ್ಕೊಳ್ಳೋದು ಅವರಿಗೆ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ಜೀ ಕನ್ನಡ ವಾಹಿನಿ ಅವರ ನೆರವಿಗೆ ಬರಬೇಕು ಅನ್ನೋ ಮಾತುಗಳನ್ನು ಹೇಳಿದ್ರು. ಅದರಂತೆ ಇದೀಗ ಧಾರಾವಾಹಿಯಲ್ಲಿ ಅವರಿಗೆ ಅವಕಾಶ ಸಿಕ್ಕಿದೆ, ಅದ್ಭುತವಾಗಿ ಅಭಿನಯಿಸ್ತಾ ಇದ್ದಾರೆ. ಅಲ್ಲೂ ಕೂಡ ಅವರು ಹಾಡನ್ನು ಹಾಡಿದ್ದಾರೆ, ಬಾರೆ ಬಾರೆ ಹಾಡನ್ನು ಹಾಡಿದ್ದಾರೆ, ತುಂಬ ಚೆನ್ನಾಗಿ ಹಾಡಿದ್ದಾರೆ. ನೀವು ಆ ಸಂಚಿಕೆಯಲ್ಲಿ ಗಮನಿಸಿದ್ರೆ ಗೊತ್ತಾಗುತ್ತೆ ಎಷ್ಟು ಅದ್ಭುತವಾಗಿ ಅವರು ಹಾಡಿದ್ದಾರೆ, ಹಾಗೆ ಅಭಿನಯವನ್ನು ಕೂಡ ಚೆನ್ನಾಗೇ ಮಾಡಿದ್ದಾರೆ. ಈ ರೀತಿಯ ಅವಕಾಶಗಳು ಜೆ ಕೆ ರಾಜು ಅವರಿಗೆ ಇನ್ನಷ್ಟು ಬರಲಿ, ಅವರ ಜೀವನ ನಡೆಸೋದು ಇನ್ನಷ್ಟು ಸುಲಭ ಆಗಲಿ ಅಂತ ಅವರ ಅಭಿಮಾನಿಗಳು ಹಾರೈಸ್ತಾ ಇದ್ದಾರೆ. ನಮ್ಮ ಆಶಯ ಕೂಡ ಅದೇ ಆಗಿದೆ. ಪ್ರತಿಭೆಗಳನ್ನು ಕೇವಲ ಟಿ ಆರ್ ಪಿಗೋಸ್ಕರ ಬಳಸ್ಕೊಳ್ಳೋದ್ರ ಹೊರತಾಗಿ ಅವರ ಜೀವನಕ್ಕೊಂದು ದಾರಿಯಾಗುವ ನಿಟ್ಟಿನಲ್ಲಿ ಬಳಸ್ಕೊಳ್ಳಿ ಅನ್ನೋದು ನಮ್ಮ ಹಾರೈಕೆ ಕೂಡ, ಹಾಗೆ ನಿಮಗೊಂದು ಸೂಚನೆ ಕೂಡ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.